ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮಾರ್ಚ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗಾವಿಯಲ್ಲಿ ಎಂಇಎಸ್ ಪುಂಡರ ಪುಂಡಾಟಿಕೆಗೆ ಕಡಿವಾಣ ಹಾಕುವಂತೆ ಆಗ್ರಹಿಸಿ ಕರ್ನಾಟಕ ಯುವ ರಕ್ಷಣಾ ವೇದಿಕೆ mysuru ಜಿಲ್ಲಾ ಘಟಕ ವತಿಯಿಂದ ಮೈಸೂರಿನ ಹೊಸ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಸುನಿಲ್ ಎಂಎಸ್, ಮಹಿಳಾ ಜಿಲ್ಲಾಧ್ಯಕ್ಷರಾದ Deepika M Sanath Kumar, B Basavaraju, Ashwini M B, Meenakshi, Shruti M, Shobha, Ramya S, Raghunandan, Manjunath ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲಿ ತನಕ ಹೋರಾಟ? ಗೆಲ್ಲೋ ತನಕ ಹೋರಾಟ. ಎಲ್ಲಿ ತನಕ ಹೋರಾಟ? ಗೆಲ್ಲೋ ತನಕ ಹೋರಾಟ. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ mysuru ಜಿಲ್ಲಾ ಘಟಕದಿಂದ ಏನು ಬೆಳಗಾವಿನಲ್ಲಿ ಮರಾಠಿಯ ಪುಂಡರ ಒಂದು ನಡವಳಿಕೆ, ಒಂದು ಹೀನ ಕೃತ್ಯ ನಮ್ಮ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರರ ವೃಂದದ ಬಸ್ ಕಂಡಕ್ಟರಿಗೆ, ಒಬ್ಬ ವೃತ್ತಿ ವೃತ್ತಿನಲ್ಲಿರ್ತಕ್ಕಂಥ ಬಸ್ ಕಂಡಕ್ಟರ್ ಮೇಲೆ ಆಗಿರ್ತಕ್ಕಂಥ ಘೋರ ಹತ್ಯೆ ಹಲ್ಲೆಗೆ ನಾವು ಈ ದಿನ mysuru ಜಿಲ್ಲಾ ಘಟಕದಿಂದ ಧಿಕ್ಕರಿಸ್ತಾ ಇದ್ದೀವಿ. ಹಾಗೆ ಈ ವಿಚಾರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇಂಥ ಒಂದು ಮರಾಠಿ ಪುಂಡರ ಒಂದು ಸೊಕ್ಕನ್ನು ಅಡಗಿಸ್ಲಿಕ್ಕೆ ಅವರ ಮೇಲೆ ಒಂದು ಗಡಿ ಪಾರು ಮಾಡುವಂತ ಒಂದು ನಿರ್ಧಾರವನ್ನ ಮಾಡಲಿಕ್ಕೆ ನಾವೆಲ್ಲರೂ ಸಂಘಟನೆಯ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಿಕ್ಕೆ ಈ ದಿನ ಹೋರಾಟದ ಒಂದು ಹಾದಿಯನ್ನ ತುಳಿದು ಅವರಿಗೆ ಮನವಿಯನ್ನ ಮಾಡ್ಲಿಕ್ಕೆ ಹೋಗ್ತಾ ಇದೀವಿ. ಈ ಒಂದು ಹೋರಾಟ ಬೃಹದ ಮಟ್ಟಕ್ಕೆ ಬೆಳೀತಾ ಇದೆ. ಇವರ ಮೇಲೆ ಯಾವುದೇ ಆದಂತ ಇಲ್ಲಿವರೆಗೆ ಕಾನೂನಾತ್ಮಕವಾದಂತ ಒಂದು ಶಿಕ್ಷೆಯನ್ನ ಅವರಿಗೆ ನೀಡಿಲ್ಲ. ಈ ಮರಾಠಿ ಪುಂಡ್ರಿಗೆ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಅವ್ರನ್ನೊಂದು ಕಸ್ಟಡಿಗೆ ತಗೊಂಡಿದ್ದಾರೆ ಅಷ್ಟೇ. ಅವ್ರು ಇದುವರೆಗೂ ಯಾವುದೇ ಒಂದು ಶಿಕ್ಷೆಯನ್ನ ಕೂಡ ಗುರುತಿಸಿಲ್ಲ, ಅವರಿಗೆ ನೀಡಿಲ್ಲ. ಈ ವಿಚಾರವಾಗಿ ಪ್ರತಿ ಜಿಲ್ಲೆಗಳಲ್ಲೂ ಈಗ ಆಲ್ರೆಡಿ Kannada ಪರ ಹೋರಾಟಗಾರರು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ಕಂಡಕ್ಟರ್ ಪರವಾಗಿ ನಿಂತು ಹೋರಾಟಗಳನ್ನು ಹಮ್ಮಿಕೊಂಡಿದ್ದಾರೆ. ಹಾಗೆ ಮಾನ್ಯ ರಾಜ್ಯ ಸರ್ಕಾರನೂ ಕೂಡ ಈ ಒಂದು ವಿಚಾರದಲ್ಲಿ ಇನ್ಮುಂದೆ ಯಾವುದೇ ಈ ಮಟ್ಟದ ಒಂದು ಕೃತ್ಯಗಳಾಗದೇ ರೀತಿ ಆ ಏನು ಎಂ ಎಸ್ ಪುಂಡ್ರಿದ್ದಾರೆ ಅವರನ್ನ ಗಡೀಪಾರು ಮಾಡಬೇಕು. ಹಾಗೆ ಈ ಒಂದು ಎಂ ಎಸ್ ಸಂಘಟನೆಯನ್ನ ನಮ್ಮ ಕರ್ನಾಟಕದಿಂದ ಹತ್ತಿಕ್ಬೇಕು ಅಂತೇಳಿ ನಾನು ಮನವಿ ಮಾಡ್ಕೋತಾ ಇದ್ದೇನೆ. ಸುನಿಲ್, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು.
ಈಗೇನ್ ಬೆಳಗಾವಿಯಲ್ಲಿ ನಡೆದಿದೆ, ಆ ಸಾರಿಗೆ ಇಲಾಖೆಯವರನ್ನ ಕರ್ಕೊಂಡೋಗಿ ಅವ್ರನ್ನ ನಮ್ಮ ಕನ್ನಡದವ್ರನ್ನ ಬಸ್ನಲ್ಲಿ ಹೋಗೋರ್ನ ಇಳಿಸಿ ಅವರಿಗೆ ಮಸಿ ಬಳಿಯುವಂತ ಕೃತ್ಯ ಮರಾಠಿಯವರು ತುಂಬಾ ಹೀನಾಯವಾಗಿ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಧಿಕ್ಕಾರ ಕೂಗೋದಿಕ್ಕೆ ಅಂತೇಳಿ ನಾವು ಬಂದಿದ್ದೀವಿ. ಆ ರೀತಿ ಕನ್ನಡಿಗರು Kannada ಜಲ ನೆಲ ಎಲ್ಲಾನು ಬೇಕು. ನಾವ್ ನಾವು ನೆಲ ಜಲ ಎಲ್ಲಾನು ಕೊಟ್ಟಿರೋದು. ಮರಾಠಿ ಪುಂಡ್ರು ಈ ತರ ಮಾಡೋದು ಕೃತ್ಯ ಸರಿ ಇರಲ್ಲ. ಕನ್ನಡಿಗರು ಎಲ್ಲ ಸಹಬಾಳ್ವೆಯಿಂದ ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಬೆಳ್ ಬೆಳವಣಿಗೆ ಮಾಡ್ಕೊಂಡು ಹೋಗುವಂಥವ್ರು ನಾವು. ಅಂಥದ್ರಲ್ಲಿ ನಮ್ಮ ಕನ್ನಡದವ್ರಿಗೆ ಅನ್ಯಾಯ ಆಗ್ತಿದೆ ಅಂದಾಗ ನಮ್ಮಂಥ ಸಂಘಟನೆಯವರು ನಾವ್ ಯಾವಾಗ್ಲೂ ಅವ್ರ ಜೊತೆ ಇದ್ದೇ ಇರ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ಹೆಸರು
ದೀಪಿಕಾ.
ಬಂಧಿಸಿ ಬಂಧಿಸಿ ಬಂಧಿಸಿ, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ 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 ಬಂಧಿಸಿ.
ಬರಲೇಬೇಕು, ಬರಲೇಬೇಕು. ಅಯ್ಯಯ್ಯೋ
ಅನ್ಯಾಯ
ಅನ್ಯಾಯ ಅನ್ಯಾಯ,
ಅನ್ಯಾಯ ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ.
ಜಿಲ್ಲಾಧಿಕಾರಿ ಬರಲೇಬೇಕು,
ಬರಲೇಬೇಕು ಬರಲೇಬೇಕು.
ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ.
ಈ ಒಂದು ವಿಚಾರದಲ್ಲಿ ತಮ್ಗೆ ಆಲ್ರೆಡಿ ತಮ್ಮ ಕಚೇರಿಗೆ ಕಳೆದ ಒಂದು ನವೆಂಬರ್ ತಿಂಗಳಲ್ಲಿ, ಹೌದು ಸರ್, ನವೆಂಬರ್ ತಿಂಗಳಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಆದೇಶದ ಒಂದು ಹೌದು ತಮಗೆ ನೀಡಿದ್ವಿ.
ಇದು ಬೇರೆನಾ? ಕೊಡು ಪೇಪರ್ ನೋಡಿ.
ಇದುವರೆಗೂ ಯಾವುದೇ ಆದಂತ ಅಧಿಕೃತವಾಗಿ ನಮಗೆ ಮಾಹಿತಿ ಬಂದಿಲ್ಲ. ನಾಳೆ ಇದ್ರ ವಿರುದ್ಧ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ನಿನ್ನೆ ಸಂಬಂಧಪಟ್ಟಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳ ಒಂದು ಇದರಲ್ಲಿ ನಾವು ಕೇಳಲಿಕ್ಕೆ ಹೋದಾಗ
ಇದು ಮುಂಚೆ ಯಾವಾಗ ಕೊಟ್ಟಿದ್ರಿ ನಮಗೆ? ನಮ್ಮಿಂದ ಲೆಟರ್ ಬಂದಿದೆಯಲ್ಲ ನಿಮಗೆ?
ಬಂದಿದೆ, ಬಟ್ ಏನು ಇದುವರೆಗೂ ಅವ್ರ ಮೇಲೆ ಆಕ್ಷನ್ಸ್ ತಗೊಂಡಿಲ್ವಲ್ಲ ಸರ್.
ಓಕೆ. ಅಲ್ಲ, ನಾವೇನು ಮಾಡಿದೀವಿ, ನಿಮಗೂ ಕಾಪಿ ಹಾಕಿ ಇವ್ರಿಗೆಲ್ಲ ಹೇಳಿದೀವಲ್ಲ, ನೀವು ಇವ್ರ ಆಫೀಸಲ್ಲಿ ಕೇಳಿ ಈ ಥರ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಕೊಟ್ಟಿದಾರಲ್ಲ, ಏನು ಕ್ರಮ ಆಗಿದೆ ಅಂತ.
ಹಾ,
ಅವ್ರು ನಿಮಗೆ ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ಮಾಡ್ತಾ ಇಲ್ಲ.
ಅವ್ರು ಏನು ಮಾಡ್ತಾ ಇಲ್ಲ ಸರ್, ಏನು ಮಾಡ್ತಾ ಇಲ್ಲ,
ಮೂರ್ ಮೂರ್ ನೋಟಿಸ್ ಕೊಟ್ಟಿದ್ರು, ಅದ್ರ ರೆಸ್ಪಾನ್ಸ್ ಆಗಿಲ್ಲ ಸರ್.
ಏನು ಮಾಡ್ತಾ ಇಲ್ಲ ಸರ್. ಅದಕ್ಕೆ ನಾಳೆ ಫ್ಯಾಕ್ಟರಿ ಮುಂಭಾಗದಲ್ಲಿ ಶಾಂತಿಯುತವಾಗಿ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ತಾವು ಜಿಲ್ಲಾಧಿಕಾರಿಗಳಾಗಿರೋದ್ರಿಂದ.
ಅಲ್ಲ, ನಾವಂತೂ ನೋಡಿ ಈಗ ನಾವೇನು ಮಾಡಿದೀವಿ, ನಿಮ್ಮ ಹತ್ರ ಯಾವುದೇ ಸಂಘಟನೆಯವ್ರು ಬಂದಾಗ ಮುಂಚೆ ಎಲ್ಲ ಏನು ಮಾಡ್ತಿದ್ರು, ಬರೀ ಆಫೀಸರ್ಗೆ ಹಾಕ್ಬಿಟ್ಟು ಇರ್ತಿದ್ರು.
ಹಾ ಸರ್, ಹೌದು
ಈಗ ಅದು ಏನು ಮಾಡಿದೀವಿ ನಿಮಗೆ ಗೊತ್ತಾಗ್ಲಿ ಅಂತ ನಾವು ಪ್ರತಿಯೊಬ್ಬರಿಗೂ ಕಳಿಸ್ತಾ ಇದ್ವಿ. ಅಟ್ಲೀಸ್ಟ್ ನೀವು ಇದನ್ನ ಇಟ್ಕೊಂಡು ಅಲ್ಲಿ ಆಫೀಸಲ್ಲಿ ಹೋಗಿ ಕೇಳಕ್ಕೆ ಒಂದು ನಿಮಗೆ ಕಾನ್ಫಿಡೆನ್ಸ್ ಇರುತ್ತೆ.
ಸರ್, ಇವಾಗ ಎರಡು ತಿಂಗಳಿಂದ ನಾವು ಕೇಳ್ತಾ ಇದೀವಿ, ತಾವು ಮಾಡಿದೀರಾ ಇಲ್ಲ ಅಂತಲ್ಲ, ಆದ್ರೆ ನಮ್ಗೆ ಅವ್ರು ಯಾವುದೇ ರೀತಿಯಾದ ಒಂದು ಮಾಡ್ತಾ ಇಲ್ಲ.
ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಹಾಗಾಗಿ ನಾಳೆ ಫ್ಯಾಕ್ಟ್ರಿ ಮುಂಭಾಗದಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಿದೀವಿ. ತಮ್ಮಿಂದ ಈ ಒಂದು ಲೆಟರ್ಗೆ ಅನುಮತಿ ಬೇಕು. ಎಲ್ಲಾ ಪೊಲೀಸ್ ಇಲಾಖೆನಲ್ಲೂ ಈಗ ಅಲ್ಲಿ ಠಾಣೆಯವ್ರನ್ನ ಕೇಳಿದ್ವಿ, ಎ ಸಿ ಪಿ ಅವ್ರನ್ನ ಕೇಳಿದ್ವಿ, ಡಿ ಒ ಎಸ್ ಪಿನ ಕೇಳಿದ್ವಿ, ಎಸ್ ಪಿ ಅವ್ರನ್ನ ಕೇಳಿದ್ವಿ. ನಾವು ಕೊಡೋದಕ್ಕಾಗಲ್ಲ, ಅದೇ ಜಿಲ್ಲಾಧಿಕಾರಿಗಳಿದ್ದಾರೆ, ನೇರವಾಗಿ ಅವ್ರ ಹತ್ರನೇ ಹೋಗಿ ನೀವು ಪರ್ಮಿಷನ್ ತಗೊಂಡ್ಬಿಡಿ ಅಂತ ಹೇಳಿದ್ರು. ಹಾಗಾಗಿ ತಾವುಗಳು ಏನಿದ್ದೀರಾ, ನಾಳೆ ಒಂದಿನದ ಮಟ್ಟಕ್ಕೆ ಇದು ಸಮಾಜಕ್ಕೆ ಗೊತ್ತಾಗ್ಬೇಕು. ಯಾಕಂದ್ರೆ ಒಂದು ಹಳ್ಳಿ ಅಂತಂದ್ರೆ ಇವತ್ತು ಎಲ್ಲ ನೆಗ್ಲಿಗೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಹಳ್ಳಿಯಿಂದ ಡೆಲ್ಲಿಗೆ ಅನ್ನೋದನ್ನೇ ಮರ್ತು ಬಿಟ್ಟಿದ್ದಾರೆ ಇವತ್ತು. ಹಾಗಾಗಿ ಏನು ಭ್ರಷ್ಟ ಅಧಿಕಾರಿಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಕಣ್ಣಿಗೆ ಕಂಡ್ರು ಕಾಣದೇ ರೀತಿ ಹೋಗ್ತಾ ಇದಾರೆ ಅವ್ರವ್ರ ಪಾಡಿಗೆ. ಅವ್ರದೆಲ್ಲ ಕಣ್ ತೆರೆಸ್ಲಿಕ್ಕೋಸ್ಕರ ನಾಳೆ ಶಾಂತಿಯುತವಾಗಿ ಸುನಿಲ್ ಅಂತ ಹೇಳಿ ಸರ್, ಸಂಘಟನೆ ರಾಜ್ಯಾಧ್ಯಕ್ಷ.
ನಿಮ್ಮ ನಿಮ್ಮ ಹೆಸರೇನು? ಸುನಿಲ್. ಸುನಿಲ್ ಅವರೇ, ಈಗ ನಾವು ಯಾವುದೇ ಸ್ಟ್ರೈಕ್ಗೆ ಪರ್ಮಿಷನ್ ಕೊಡಲ್ಲ, ಅದು ತಮಗೆ ಗೊತ್ತಿರಲಿ.
ಹಾಗಾಗಿ ಹಾ ಸರ್, ಹಾ ಸರ್.
ಪರ್ಮಿಷನ್ ಕೊಡೋದು ಲಾ ಅಂಡ್ ಆರ್ಡರ್ ಎಲ್ಲ ಪೊಲೀಸೇ ಕೊಡೋದು. ನೀವು ಫಸ್ಟ್ ಅವ್ರಿಗೆ ಕೊಟ್ಬಿಟ್ಟು ಅವರು ನಾವು ಪರ್ಮಿಷನ್ ಕೊಟ್ಟಿದ್ದೀವಿ ಅಂದರೆ ನಾವು ಹೇಳ್ತೀವಿ.
ಕೊಟ್ಟಿದ್ದೀವಿ ಸರ್, ನಿನ್ನೆನೆ ಕೊಟ್ಟಿದ್ದೀವಿ.
ಸರ್ ಇವಾಗ ಎಲ್ಲ ಎಲ್ಲ ನೋಡಿ ಸರ್, ಇವ್ರಿಗೆ ಕಳ್ಸಿದ್ವಿ ನಿನ್ನೆ,
ತಗೊಳ್ಳಿ, ಅವ್ರ ಹತ್ರ ಪರ್ಮಿಷನ್ ತಗೊಳ್ಳಿ.
ನಿನ್ನೆ ಇಲ್ಲ ಅಂದ್ರೂ ನಾಲ್ಕು ಆಫೀಸ್ಗೆ ವಿಸಿಟ್ ಮಾಡಿರೋದು,
ಅಲ್ಲಿಂದ ವರಿಷ್ಠ ಅಧಿಕಾರಿಗಳಿಗೆ ಕಳ್ಸಿದ್ವಿ, ಎಸ್ ಪಿ ಅವ್ರಿಗೆ ಕಳ್ಸಿದ್ವಿ, ಮೀಟ್ ಮಾಡಿದ್ವಿ ಸರ್.
ಎಸ್ ಪಿ ಅವ್ರನ್ನ ಒಂದ್ಸಲ ಮೀಟ್ ಮಾಡಿ, ಅವ್ರು ಕೊಡ್ತಾರೆ.
ಇಲ್ಲಿ ನೋಡಿ ಸರ್, ಎಲ್ಲರಿಗೂ ಕಳ್ಸಿದೀವಿ ಸರ್.
ಮೀಟ್ ಮಾಡಿದ್ವಿ.
ಅವ್ರೆಲ್ಲರೂ ಏನ್ ಮಾಡಿದ್ದಾರೆ, ನಮಗ್ ಕೊಡಕ್ಕೆ ನಮಗ್ ಕೊಡ್ಲಿಕ್ಕೆ ಪರ್ಮಿಷನ್ ಇಲ್ಲ
ಲಾಸ್ಟ್ ಡಿ ಎಸ್ ಪಿ ಅಂತ ಅಂದ್ರು, ಅಲ್ಲಿಗೆ ಹೋಗಿದ್ದು.
ಸಾರ್ವಜನಿಕರ ಹಿತಕ್ಕಲ್ವಾ ಸರ್? ಅಲ್ಲಿ ನೀವು ಒಂದ್ ಸ್ವಲ್ಪ ಒಂದ್ ಅರ್ಧ ಗಂಟೆ ಅಲ್ಲಿ ನಿಲ್ಲೋದು ಕೂಡ ಆಗೋದಿಲ್ಲ.
ಅಲ್ಲ, ನಾನು ಹೇಳೋದು ಸ್ಟ್ರೈಕ್ದು ಏನಿದೆಯಲ್ಲ ಅದು ಲಾ ಅಂಡ್ ಆರ್ಡರ್ ನಮ್ಮ ಪೊಲೀಸವರೇ ಕೊಡೋದು.
ಸರ್. ನೀವೊಂದು ಒಂದು ಇಲ್ಲಿಂದ ಒಂದು ಫೋನ್ ಮಾಡಿ ಹೇಳ್ಬೋದಲ್ಲ ಸರ್, ಕೊಡಿ ಅವ್ರಿಗೆ ಪರ್ಮಿಷನ್ ಅಂತೇಳಿ.
ಏನಂತ? ಅಲ್ಲ, ಅವ್ರು ನಮ್ಗೆ ಹೇಳಿಲ್ಲ ಕೊಡಲ್ಲ ಅಂತ. ಅಟ್ಲೀಸ್ಟ್ ಒಂದು ರೈಟಿಂಗಲ್ಲಿ ಏನಾದ್ರು ಇದ್ರೆ ತಗೊಬನ್ನಿ, ನಾನು ಬೇಕಾದ್ರೆ ಫೋನ್ ಮಾಡಿ ಹೇಳ್ತೀನಿ, ಸರಿನಾ? ಅವ್ರು ಓರಲ್ಲಿ ಹೇಳಿದ್ರೆ ನಾವು ಹೇಳೋಕ್ಕಾಗಲ್ಲ.
ಅಲ್ಲ, ಯಾವ ರೀತಿ ರೈಟಿಂಗ್ ಅಲ್ಲಿ ಸರ್?
ನಾನು ಹೇಳೋದು ಈಗ ನೀವು ರೈಟಿಂಗಲ್ಲಿ ಇದು ಕೊಡ್ತೀರಲ್ಲ, ಇದಕ್ಕೊಂದು ಹಿಂಬರಹ ಏನಾದ್ರು ಕೊಡ್ತಾರೆ ಅವರು, ನಿಮಗೆ ಕೊಡ್ಬೋದು ಕೊಡಲ್ಲ ಅಂತ ಏನೋ ಒಂದು ಬರ್ಕೊಡ್ತಾರೆ, ಅದನ್ನು ತಗೊಬಂದು ನನ್ನನ್ನು ಮೀಟ್ ಮಾಡಿ.
ಹಾಂ ಸರ್, ಓಕೆ, ಹಾಂ ಸರ್, ಆಯ್ತು ಸರ್, ಇವತ್ತು ಸಂಜೆನೆ ಭೇಟಿ ಮಾಡ್ತೀನಿ. ಧನ್ಯವಾದ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.